ನಮಸ್ಕಾರ ಸ್ನೇಹಿತರೆ, welcome to YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಅವ್ನು ಅನ್ಬೇಕು ನಮಗಂತ ಅರ್ಥ ಆಗ್ತಿಲ್ಲ, ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಒಬ್ಬ ಲಾಯರ್ ಬಂದ, ಏನೋ ನಾನು ನ್ಯಾಯ ಕೊಡಿಸ್ತೀನಿ ಸೌಜನ್ಯಳಿಗೆ, ಆ ಥರ ಈ ಥರ ಅಂತೇಳಿ ಕೇಳ್ಕೊಂಡು ಬಂದ. ಬಟ್ ಅವನಿಗೆ ನ್ಯಾಯ ಸಿಕ್ಕಿದೆಯಾ? ಸಿಕ್ಕೈತೆ ಅಂದ್ಕೊಂಡಿದ್ದೀನಿ. ಯಾಕೆ ಗೊತ್ತಾ, ಹಿಂಗೆ ಕೆಲವು ಹೋರಾಟಗಾರರು ಬರ್ತಾರೆ, ಅವ್ರಿಗೆ ನ್ಯಾಯ ಅವ್ರು ತಗೊಂಡು ಹೋಗ್ಬಿಡ್ತಾರೆ. ಅಂದರೆ ಇದರ ಅರ್ಥ ಬೇರೆ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳಿವೆ. ಇನ್ನೊಬ್ಬರ ಮೇಲೆ ಹೊರ್ಸೋಗ್ಬಿಡೋದು. ಇವು ನಮ್ಮ ಸಾಮಾಜಿಕ ಹೋರಾಟಗಾರ ಮತ್ತು ಸೌಜನ್ಯ ಹೋರಾಟಗಾರ ಅಂತ ಗಿರೀಶ್ ಮಠಣ್ಣನವ್ರ ಮೇಲೆ ಏನೋ ಬೇರೆ ಬೇರೆ ದೇಶದಿಂದ ಹವಾಲ ಮುಖಾಂತರ ದುಡ್ಡು ಬಂದಿದೆ, ಹಾಗೆ ಹೀಗೆ ಇಷ್ಟೆಲ್ಲ ದುಡ್ಡು ಬಂದಿದ್ರೆ SIT ತಂಡದವ್ರು ಸುಮ್ಮನೆ ಬಿಡ್ತಿದ್ರಾ ಹೇಳಿ? ಅಯ್ಯೋ ಬೊಗಳೆ ಬಿಡ್ತಾನಂತೇಳಿ ಆ ಬೊಗಳೆ ಮಾತು ನಂಬ್ಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು ಕತೆ. ಅವ ಏನೋ ಚೆನ್ನಾಗಿ ಸೌಜನ್ಯ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಾನೆ ಅಂತೇಳಿ ಅವ ಏನು ವೀಡಿಯೋ ನಾನು ಸಮೇತ ಹಾಕಿದ್ದೆ. ಬಟ್ ಈಗ ಅನಿಸ್ತೈತೆ ನನಗೆ, ತಪ್ಪು ಮಾಡಿದ್ನಾ ಅಂತ ಅನಿಸ್ತೈತೆ. ನೋಡೋಣ, ಮುಂದೆ ಕಾದು ನೋಡೋಣ. ಅವ ಈಗ ದೇವರು ಒಳ್ಳೆಯ ಬುದ್ಧಿ ಕೊಟ್ಟು ಸತ್ಯದ ಪರ ನಿಂತ್ಕೊಂತ ನಂಬೋದು ಒಂದು ನಂಬಿಕೆ ನಮಗಿದೆ. ನೋಡೋಣ, ನಿಂತ್ಕೊಂಡ್ರೆ ಒಳ್ಳೆಯದು. Thank you. ಈಗ ನಮ್ಮ ಗಿರೀಶ್ ಮಠಣ್ಣನವರು ಅದ್ರ ಬಗ್ಗೆನೇ ಕ್ಲಾರಿಫಿಕೇಷನ್ ಒಂದು ಆಡಿಯೋ ಕಳಿಸಿದ್ದಾರೆ, ದಯವಿಟ್ಟು ಆ ಆಡಿಯೋ ಕೇಳಿಸ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ. ಇವರೇನೋ ಮಾಧ್ಯಮದಲ್ಲಿ ಕುತ್ಕೊಂಡು ಎಲ್ಲ ಬಿಲ್ಡಪ್ ಬಿಡ್ತಾಯಿದ್ರಲ್ಲ, FIRನೇ ಕ್ರಾಶ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಾರೆ ಹಾಗೆ ಈಗ ಅಂತ. ಹಾಗೆ FIR crash ಮಾಡಿಸ್ಕೊಂಬರೋಕ್ಕೆ ಆಗೋದೇ ಇಲ್ಲ. ಅವರು ಮಾಡಿರ್ತಕ್ಕಂಥ FIRನೇ ಕ್ರಾಶ್ ಮಾಡ್ಸೋಕ್ಕಾಗಲ್ಲ ಇಷ್ಟೆಲ್ಲ ಆದಮೇಲೆ. ಆದರೆ ಅದು FIRೇ ಮಾಡಿಸಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಅವರು ಕ್ರಾಶ್ ಮಾಡ್ಸೋಕೆ ಹೋಗಿದ್ದಲ್ಲ. ಆ ಸೆಕ್ಷನ್ನಲ್ಲಿ ಇವ್ರ ಮೇಲೆ ಕೆಲವೊಂದು ಕೇಸ್ಗಳನ್ನು ಹಾಕಿದ್ರು, ಅವನ್ನ ಕ್ರಾಶ್ ಮಾಡಿಸ್ಕೊಂಬಕ್ಕೆ ಹೋಗಿರ್ತಕ್ಕಂಥದ್ದು. ಇದು ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ, ಆಡಿಯೋ ಆಗ್ತೇನೆ, ದಯವಿಟ್ಟು ನೋಡಿ. ನಮಸ್ಕಾರ ಸ್ನೇಹಿತರೆ.
ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ. ಈ ಕೆಲವೊಂದಿಷ್ಟು ಮಾತುಗಳನ್ನು ವಿಶೇಷವಾಗಿ ನಿರಂತರವಾಗಿ ಸೌಜನ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಂತಹ ನಮ್ಮೆಲ್ಲ ಆತ್ಮೀಯರಿಗೆ ಹೇಳಬೇಕಾಗಿತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ಮುಂಬೈಂತರ ನಮ್ಮ ಸೌಜನ್ಯ ಹೋರಾಟದಲ್ಲಿ ತುಂಬ ವರ್ಷಗಳಿಂದ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಅಭಿಮಾನಿಯಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಹಿರಿಯ ಸ್ನೇಹಿತರು ಒಂದು ಮೆಸೇಜ್ ಹಾಕಿದರು. ಸರ್, ಇವನಿಗೆ ಉತ್ತರ ಕೊಡಿ, ಇವನ ಮೇಲೆ ಕೇಸ್ ಹಾಕಿ, ಒಂದೆರಡು ದಿನದ ನಂತರ ನಿಮ್ಮ ಬಗ್ಗೆ ಭಾಳ ಕೆಟ್ಟದಾಗಿ ಬೈತಾ ಇದ್ದಾನೆ, ನಿಮ್ಮ ಇಮೇಜ್ ಹಾಳು ಮಾಡ್ತಾ ಇದ್ದಾನೆ, ಅದಕ್ಕೆ ನಿಮ್ಮ ಇಮೇಜ್ ಹಾಳಾಗುತ್ತೆ, ಸ್ವಲ್ಪ ಒಂದು ಕೇಸ್ ಹಾಕಿ ಅಂತ. ಅದಕ್ಕೆ ನಾನಂದೆ, ಮತ್ತು ಎಲ್ಲರ ಗಮನಕ್ಕೂ ನಾನು ಹೇಳ್ತಾ ಇದ್ದೀನಿ, ನಾನು ಯಾವತ್ತಿಗೂ ಕೂಡ ನನ್ನ ಇಮೇಜು ದೊಡ್ಡದಾಗಲಿ, ನನ್ನ ಇಮೇಜ್ ಚೆನ್ನಾಗಿರಲಿ ಅಂತ ಈ ಕೆಲಸಕ್ಕೆ, ಈ ಹೋರಾಟಕ್ಕೆ ನಾನು ಕೈ ಹಾಕಿಲ್ಲ, ಈ ಹೋರಾಟಕ್ಕೆ ಬಂದಿಲ್ಲ.
ಇಲ್ಲಿ ನನ್ನ ಇಮೇಜ್ ಆಗಲಿ, ಆಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಾಗಲಿ, ಜಯಂತ್ ಅವರಾಗಲಿ, ಯಾರೂ ಕೂಡ ವೈಯಕ್ತಿಕ ಇಮೇಜ್ ಸಲುವಾಗಿ ಹೋರಾಟ ಮಾಡ್ತಾ ಇಲ್ಲ. ಯಾವನೋ ಏನೋ ಅಂದುಬಿಟ್ಟ ಅಂದ ತಕ್ಷಣವೇ ಇಮೇಜ್ ಹಾಳಾಗ್ಬಿಡ್ತದೆ, ಅಥವಾ ಅವ್ರು ಕನ್ವಿನ್ಸ್ ಮಾಡೋದು, ಅಥವಾ ಅವ್ರ ಫಾಲೋವರ್ಸ್ ಏನೋ ಡೈವರ್ಟ್ ಆಗಿಬಿಡ್ತಾರೆ, ಅವರು ಯಾರೋ ಜನಗಳು ಯಾರೋ ಏನೋ ತಿಳ್ಕೊಂಡು ಬಿಡ್ತಾರೆ ಅಂಥೇಳಿ ನಾವು ಈ ಸಂಘರ್ಷ ಮಾಡ್ತಾ ಇಲ್ಲ. ಯಾಕಂತ ಹೇಳಿದರೆ ಇದು ಇಲೆಕ್ಷನ್ ಅಲ್ಲ, ಅಥವಾ ಒಂದು ಇಮೇಜ್ ಕ್ರಿಯೇಟ್ ಮಾಡಿಕೊಂಡು ಗೆದ್ದಿಯೋದಕ್ಕೆ ಇದು ಬಿಗ್ ಬಾಸ್ ರಿಯಾಲಿಟಿ ಶೋ ಅಲ್ಲ. TV ಚಾನಲ್ಗಳು ಹೆಂಗೆ ಮಾಡ್ತಾ ಇದ್ದಾವೆ ಅಂದ್ರೆ ಕೆಲವೊಂದು ಇದನ್ನು ಏನೋ ಒಂದು Bigg Boss reality show, entertainment show, ಅವನು ಹಂಗಂದ, ಅವಳು ಹಂಗಂದ್ಲು, ಅದಕ್ಕೆ ಇವನು ಹಿಂಗೆ ಉತ್ತರ ಕೊಟ್ಟ, ಇವನು ಹಿಂಗೆ ಜಗಳಾಡಿದ. ಅಲ್ಲರಿ, ಇಡೀ ದೇಶ ಅಲ್ಲ, ಇಡೀ ಮನುಕುಲ ಬೆಚ್ಚಿ ಬೀಳುವಂತಹ ಹತ್ಯಾಕಾಂಡ ಧರ್ಮಸ್ಥಳದಲ್ಲಿ ನಡೆದಿದೆ. ದಾಖಲೆ ಸಮೇತ ಅನೇಕ ಅನಾಥ ಶವಗಳ ಯಾವ ರೀತಿ ಅನ್ಯಾಯವಾಗಿ ಹೂತು ಹಾಕಿದ್ದಾರೆ, ದಾಖಲೆ ಸಮೇತ, ಪಂಚಾಯಿತಿ ದಾಖಲೆ ಇರ್ಬೋದು, ಅವುಗಳನ್ನು ಸಾಕ್ಷಿದಿರ್ಬೋದು, ಇಡೀ ಜಗತ್ತು ನೋಡ್ತಾ ಇದೆ. ಅಂಥ ಒಂದು ಭೀಕರ ಘಟನೆಯನ್ನು ಇವರು ಬರೀ ಒಂದು ಷಡ್ಯಂತ್ರ. SIT ಅವ್ರು ನೋಟಿಸ್ ಕೊಡೋಕೆ ಬಂದ ಕೂಡಲೇ ಒಂದು ಹಿಂಡು ಬರ್ತದೆ, ಇವ್ರು ನೋಟಿಸ್ ಕೊಟ್ಟರು, ನೋಟಿಸ್ ಕೊಟ್ಟರು. ಪಾಪ ಆ ಅನಾಥ ಶವಗಳು ಅವರ ಸಂಬಂಧಿಕರು ಯಾರಿದ್ದೀರಿ, ಯಾರಾದರೂ ಇದ್ದರೆ ಬಂದು SITಗೆ ದೂರು ಕೊಡಿ ಅಂತೇಳಿ ಈ TV ಚಾನಲ್ಗಳು ಮಾತಾಡ್ತಾ ಇಲ್ಲ. ಗಿರೀಶ್ ಮಟ್ಟಣ್ಣವ್ರ ಹತ್ರ ಯಾವನೋ ಒಬ್ಬನ ಡ್ರೈವರ್ ಇದ್ನಂತೆ, ಆ ಡ್ರೈವರ್ನ ಕುಂದ್ರಿಸ್ಕೊಂಡು ಮಾತಾಡೋದು. ಗಿರೀಶ್ ಮಟ್ಟಣ್ಣವ್ರ ಮನೆಯಲ್ಲಿ ಯಾವನೋ ಒಬ್ಬನ ಕೆಲಸಕ್ಕೆ ಕಸ ಬಳಿಯಕ್ಕಿದ್ನಂತೆ, ಅವನು ಕೂತ್ಕೊಂಡು ಮಾತಾಡ್ಸೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ಹಿಂದೆ ಅವನೋ ಒಬ್ಬನ ಇದ್ನಂತೆ, ಅವನು ಕರ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಕ್ಯಾರೆಕ್ಟರ್ ಬಗ್ಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋದು. ಜಯಂತ ಟಿ ಅವ್ರ ಮನೆ ಮೇಲೆ ಯಾರೋ ಒಬ್ಳಿದ್ಲಂತೆ, ಅವ್ರು ಹೇಳಿದ್ಲಂತೆ ಇದು ಗಾಂಜಾ ಜಯಂತ್ ಅವ್ರು ಗಾಂಜಾ ಮಾರ್ತಿದ್ರಂತ, ಅದನ್ನು ಸ್ಟೋರಿ ಮಾಡೋದು. ಇದನ್ನು ನೋಡಿದರೆ ಎಲ್ಲರಿಗೂ ಅರ್ಥ ಆಗುತ್ತೆ ಏನು ನಡೀತಾ ಇದೆ ಇಲ್ಲಿ ಅಂಥೇಳಿ. ಒಂದು ಭೀಕರ ದುರಂತ, ಅನೇಕ ಅತ್ಯಾಚಾರ ಕೊಲೆಗಳನ್ನು, ಆ ಆರೋಪಗಳನ್ನು ಎದುರಿಸ್ತಾ ಇರುವಂತಹ ಅತ್ಯಂತ ಪ್ರಭಾವಿ ದುಷ್ಟ ಕುಟುಂಬ, ಅದನ್ನು ರಕ್ಷಣೆ ಮಾಡೋದಕ್ಕೆ ಇದೆಲ್ಲ ಕುತಂತ್ರ ನಡೆದಿದೆ ಅಂತ ಎಲ್ರಿಗೂ ಗೊತ್ತಿದೆ. ಆನಂತರ ಈ ಟೀಕೆ ಮಾಡ್ತಾರಲ್ಲ, ಬೈತಾರೆ ಕುತ್ಕೊಂಡು, ಅದು ಇದು, ಈ ಥರ ಐಟಮ್ಗಳನ್ನು ಈ ಸೌಜನ್ಯ ಹೋರಾಟ ಅನೇಕ ಈ ಥರ ಐಟಮ್ಗಳನ್ನು ನೋಡಿಬಿಟ್ಟಿದೆ. ಆ ವಸೂಲಿ ಬೆಲೆ ಅನ್ನೋನು ಬಂದ 13 ವರ್ಷದ ಹಿಂದೆ ಮಹೇಶ್ ಶೆಟ್ಟರ್ ಮನೆಗೆ ಬಂದು, ಅಯ್ಯೋ ನಾನು ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಕೊಂಡು ಮಹೇಶ್ ಶೆಟ್ಟರ್ ಜೊತೆಗಿರೋ ಫೋಟೋ ತೊಗೊಂಡು ಅಲ್ಲಿ ಆ ನಕಲಿ ದೇವ ಮಾನವನ ಹತ್ರ ಹೋಗಿ ಒಂದಿಷ್ಟು ವಸೂಲಿ ಮಾಡ್ಕೊಂಡು ಬಂದ.
2 ವರ್ಷದ ಹಿಂದೆ ಇನ್ನೊಂದು TV ಚಾನಲ್ನವನು ಕ್ಷಮಿಸು ಸೌಜನ್ಯ ಅಂಥೇಳಿ ಎಪಿಸೋಡ್ ಮಾಡಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂಥೇಳಿ ಸಿಕ್ಕಾಪಟ್ಟೆ ದೊಡ್ಡ ದಂಧೆ ಮಾಡಿಕೊಂಡು ದುಡ್ಡು ಎಲ್ಲ ವಸೂಲಿ ಮಾಡಿಕೊಂಡು ಅದನ್ನೇ ಒಂದು ದಂಧೆ ಮಾಡಿಕೊಂಡ. ಇನ್ನೊಬ್ಬನು ಸತ್ಯ ಶೋಧನೆ ಮಾಡ್ತೀನಿ ಅಂತೇಳಿ ನಕಲಿ ಪತ್ರಕರ್ತ ಲೋಫರ್ ರಾಸ್ಕಲ್ ಅವನು ಯಾವನು ಒಬ್ಬನು ಮೊದಲು ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಸೌಜನ್ಯ ಪರವಾಗಿ ಮಾತಾಡೋದು. ಅವಾಗ ಏನಾಗುತ್ತೆ, ಇವ್ರದ್ದು ವ್ಯೂವರ್ಶಿಪ್ ಜಾಸ್ತಿ ಆಗುತ್ತೆ, ಜನ ಸಹಜವಾಗಿ ನೋಡ್ತಾರೆ, ಒಂದು ಆಶಾಭಾವನೆಯಿಂದ ನೋಡ್ತಾರೆ, ಹೌದಪ್ಪ ಇವನೇನೋ ಒಳ್ಳೇದು ಮಾತಾಡ್ತಾ ಇದ್ದಾನೆ ಅಂಥೇಳಿ. ಆವಾಗ ಡೀಲಿಂಗ್ ಇಳಿದು ಬಿಡ್ತಾರೆ. ಈಗ ಇನ್ನೊಬ್ಬನು ಬಂದಿದ್ವಿ, ಎಲ್ಲಿ ಸೌಜನ್ಯ ಪರವಾಗಿ ಮಾತಾಡೋದು, ಹೋರಾಟದ ಪರವಾಗಿ ಮಾತಾಡೋದು, ಆಮೇಲೆ ಡೀಲಿಂಗ್ ಆಗೋದು, ಆಮೇಲೆ ನಾಳೆ ಇನ್ನೊಬ್ಬನು ಬರ್ತಾನೆ. ಇಂಥ ಐಟಮ್ಗಳನ್ನು ಸೌಜನ್ಯ ಹೋರಾಟ ನೋಡಿಬಿಟ್ಟಿದೆ. ಯಾರು ಗಟ್ಟಿಯಾಗಿರ್ತಾರೆ ಅವರು ಮಾತ್ರ ಉಳಿತಾರೆ. ಆ ನಂತರ ನಾನು ಎಲ್ಲ ನಮ್ಮ ಹೋರಾಟಗಾರ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಉದ್ದೇಶ ನಮ್ಮನ್ನು ವೈಯಕ್ತಿಕವಾಗಿ ಯಾರು ಟೀಕೆ ಮಾಡ್ತಾರೆ ಅವ್ರಿಗೆ ಉತ್ತರ ಕೊಡೋದು ನಮ್ಮ ಉದ್ದೇಶ ಅಲ್ಲ, ಅದು ಉದ್ದೇಶ ಆಗಬಾರ್ದು. ನಮಗೆ ಯಾರೋ ಬೈದ್ಬಿಟ್ಟ, ಯಾವನೋ ಅಂದ್ಬಿಟ್ಟ, ಅವನು ಹಂಗೆ ಅಂದಿದ್ದು ಸರಿಯಲ್ಲ, ನಾನು ಸಾಚ, ನಾ ಸತ್ಯ ಹರಿಶ್ಚಂದ್ರ ಅಂತ ಹೇಳೋದು ನಮ್ಮ ಉದ್ದೇಶ ಆಗಬಾರ್ದು. ನಾವು ಸರಿಯಾಗಿದ್ದರೆ ಅದು ನಮಗೆ ಗೊತ್ತಿರ್ತದೆ. ನಾವು ಸರಿಯಾಗಿದ್ದರೆ ಯಾವನು 100 ಮಾತಾಡಿದರೂ ಕೂಡ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾವು ಅದಕ್ಕಾಗಿ ನಾವು ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನು ಯಾವನೊಬ್ಬ ಹೇಳ್ತಾ ಇದ್ದಾರೆ ಈ ಡ್ರೈವರ್ ಅಂತ, ನನ್ನ 5 ವರ್ಷದಿಂದ ಪರ್ಮನೆಂಟ್ ಡ್ರೈವರ್ ಅಂತ ಯಾರೂ ಇಲ್ಲ. ಸಂಬಳ ಕೊಟ್ಟು ನಾ ಯಾವ ಡ್ರೈವರ್ನು 5 ವರ್ಷದಿಂದ ಇಟ್ಕೊಂಡಿಲ್ಲ. ಯಾವನೊಬ್ಬ ಒಬ್ಬನು ಬಂದಿದ್ದ, ನಾನು ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗ್ತೀನಿ ಸರ್, ನಿಮ್ಮ ಅಭಿಮಾನಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಭಿಮಾನಿ, ನಾನು ಡ್ರೈವಿಂಗ್ ಮಾಡ್ತೀನಿ, ಯಾರು ಇಲ್ಲ ಅಂತ ಹೇಳಿದರೆ ಕರೀರಿ ನನಗಂತ ಅವನಾಗೆ ಬಂದ. 1, 2, 3 ಸಾರಿ ನಮ್ಮ ಜೊತೆಗೆ ತಿರುಗಾಡಿದ್ದ, ಫೋಟೋ ತೆಗೆಸ್ಕೊಂಡ. ಆಮೇಲೆ ಅವನ ಹಿನ್ನೆಲೆ ನೋಡಿದರೆ ಗೊತ್ತಾಯ್ತು, ಪೊಲೀಸು ಇದಕ್ಕೆಲ್ಲ ಏನೋ ಹೇಳಿದ, ಏನೋ ಒಂದು ಕೇಸ್ ಇದೆ ಅಂತ ನೋಡಿದರೆ ಗೊತ್ತಾಯ್ತು ಇವನೇ ಒಬ್ಬ ದೊಡ್ಡ ಫ್ರಾಡ್ ಅಂತ ಹೇಳಿ. ಸ್ವತಃ ಇವರ ಅಡ್ವೊಕೇಟೇ ಇವನ ಮೇಲೆ ಕೇಸ್ ಹಾಕಿದ್ದಾನೆ. ಇವನೇ ಎಂಗೇಜ್ ಮಾಡಿದಂಥ ಒಬ್ಬ ನ್ಯಾಯವಾದಿಗಳೇ, ಹಿರಿಯ ನ್ಯಾಯವಾದಿಗಳೇ ಇವನ ಮೇಲೆ ಒಬ್ಬ ದೊಡ್ಡ ಫ್ರಾಡ್. ಇವನು ಸಾವಿರಾರು ಜನರ ಕಡೆ ಯಂತ್ರ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿಸಿ ಅವ್ರಿಗೆ ಟೋಪಿ ಹಾಕಿ ಅಡ್ರೆಸ್ ಕೊಡದೆ ಓಡಾಡ್ತಾ ಇರುವಂಥವನು ಅಂತ ಗೊತ್ತಾದ ಮೇಲೆ ಅವನಿಗೆ ಓಡಿಸಿದ್ದೀವಿ. ಕುಡಿದು ಏನೇನೋ ಬಾಯಿ ಬಂದಂಗೆ ಮಾತಾಡೋದು. ಆಮೇಲೆ ನಡೆ ನುಡಿ ಎಲ್ಲ ಗೊತ್ತಾಯಿತು, ಇವನು ದೊಡ್ಡ ಫ್ರಾಡ್ ಇದ್ದಾನೆ, ಆ ಕಡೆ ಸೇರ್ಕೊಂಡು ಸ್ಪೈಯಿಂಗ್ ಮಾಡ್ತಾ ಇದ್ದಾನೆ, ಆ ಫೋಟೋ ತೆಗೆಯೋದು, ವಿಡಿಯೋ ಮಾಡ್ಕೊಳ್ಳೋದು, ಇನ್ಯಾರಿಗೋ ಆ ಕಡೆ ಇದ್ದವ್ರು ಕಳಿಸ್ತಾ ಇದ್ದಾನೆ ಗೊತ್ತಾದ್ಮೇಲೆ ಒಂದು ಓಡಿಸಿದ್ವಿ ಅವನಿಗೆ. ಓಡಿಸಿದ ಮೇಲೆ ಅವನ ಅಂಥವನ್ನೆಲ್ಲ ಕರೆಸ್ಕೊಂಡು ಟಿವಿನಲ್ಲಿ ಕೂತ್ಕೊಂಡು ಮಾತಾಡ್ಸೋದು, ನಮ್ಮ ವಿರುದ್ಧವಾಗಿ ಮಾತಾಡೋದು. ಇನ್ನು ಯಾವನಾದರೂ ಬಂದು ನಮ್ಮ ಗಿರೀಶ್ ಮಟ್ಟಣ್ಣವ್ರ ಮನೆಯಲ್ಲಿ ನಾನು ಕಸ ಬಳಿತಾ ಇದ್ದೆ ಅಂತ ಹೇಳಿದ್ರು ಕೂಡ ಈ ನಕಲಿದವ ಮಾನವ ಅವನು ಅರಮನೆಯಲ್ಲಿ ಕೂಂದ್ರಿಸ್ಕೊಂಡು ರಾಜಾತಿಥ್ಯ ಮಾಡಿ, ನೀನು ಮಟ್ಟಣ್ಣವ್ರ ವಿರುದ್ಧ ಹಂಗೆ ಮಾತಾಡು, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಹಿಂಗೆ ಮಾತಾಡು ಅಂಥೇಳಿ ಸ್ವಲ್ಪ ಕುಡಿಸಿ ತಿನ್ನಿಸಿ ಕಳಿಸ್ತಾರೆ. ಇದು ನಿರಂತರವಾಗಿ ನಡೆದಿದೆ. ಹೀಗಾಗಿ ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಆನಂತರ ಕೋರ್ಟ್ ವಿಚಾರದಲ್ಲಿ ಎಷ್ಟೋ ಜನ ಪಾಪ ನಮ್ಮ ಸ್ನೇಹ ಕಾಳಜಿಂತ ಕೇಳ್ತಾರೆ, ಏನು ಸರ್ ಕೋರ್ಟಲ್ಲಿ ವಾಪಸ್ ತಗೊಂಡ್ರಂತೆ ಅಂತ. ಈ ಕೆಲವೊಂದಿಷ್ಟು ಅವಿವೇಕಿ TV ಚಾನಲ್ಗಳು, ಆನಂತರ ಈ ಅತ್ಯಾಚಾರಿಗಳ ಪರವಾಗಿ ಮಾತಾಡೋರು ಹೇಳ್ತಾರೆ, ಅವರು ಬಹುಶಃ ತಾವೇ ಬಹಳ ಬುದ್ಧಿವಂತರು, ಜನರು ಮೂರ್ಖರು, ನಾವೆಲ್ಲರೂ ಹುಚ್ಚರು ಮೂರ್ಖರು ಅಂತ ತಿಳ್ಕೊಂಡಿದ್ದಾರೆ. ಒಂದು ಹೇಳ್ತಾ ಇದ್ದೀನಿ, ಈ TV ಚಾನಲ್ನವ್ರಿಗೆ ಅವ್ರಿಗೊಬ್ಬ ಲೀಗಲ್ ಎಕ್ಸ್ಪರ್ಟ್ ಕೂಡ ಇಲ್ವಾ? ಯಾಕಂತ ಹೇಳಿದರೆ ಅವ್ರು ಹೇಳ್ತಾ ಇದ್ದಾರೆ, ಕೇಸನ್ನು ನಾವು ಹಿಂದೆ ತಗೊಳ್ಳೋದಕ್ಕೆ ನಾನು ಅರ್ಜಿ ಹಾಕಿದ್ನಂತೆ. ಅದು ಹೆಂಗ್ರಿ ಆಗುತ್ತೆ? ಒಂದು ಕ್ರಿಮಿನಲ್ ಕೇಸು, ಫಾರ್ ಎಕ್ಸಾಂಪಲ್, ನಾನು ಯಾರ್ದಾದ್ರೂ ವಿರುದ್ಧ ಒಂದು ಕೇಸ್ ನಾನು FIR ಮಾಡಿದರೆ ಆ FIR ಆದಮೇಲೆ ವಾಪಸ್ ತಗೊಳ್ಳೋದಕ್ಕೆ ನನಗೆ ಅವಕಾಶವಿಲ್ಲ. ನಾನ್ ಕಾಗ್ನೈಸಬಲ್ ಕೇಸ್ ಅಂದರೆ ಗಂಭೀರ ಅಲ್ಲದಂಥ ಪ್ರಕರಣದಲ್ಲಿ NCR ಆದಾಗ ಮಾತ್ರ ಅವಕಾಶ ಇದೆ ಹೊರತು ಯಾವಾಗ FIR ಆಗಿರುತ್ತೋ ನಾನೇ ಒಬ್ಬರ ಮೇಲೆ ದೂರು ಕೊಟ್ಟರೆ ನನಗೇ ವಾಪಸ್ ತಗೊಳ್ಳುವಂಥ ರೈಟ್ಸ್ ಇಲ್ಲ. ಅಂಥದ್ರಲ್ಲಿ ಆ ಚಿನ್ನಯ್ಯ ದೂರು ಕೊಟ್ಟರೆ ಆ FIRನ ವಾಪಸ್ ತಗೊಳ್ಳೋದಕ್ಕೆ ನನಗೆ ಎಲ್ಲಿ ಪ್ರೊವಿಷನ್ ಇದೆ, ಯಾವ ಕಾನೂನಿದೆ, ಮತ್ತು ನಾನು ಯಾಕೆ ವಾಪಸ್ ತಗೋಬೇಕು ಅದನ್ನು? ಇದ್ರ ಬಗ್ಗೆ ಪೂರ್ತಿಯಾಗಿ ನಮಗೆ ಆಪದ್ ಬಾಂಧವರಾಗಿ ಬಂದಂತಹ ಬಾಲನ್ ಸರ್ ತುಂಬ ಚೆನ್ನಾಗಿ ಅನೇಕ TV ಚಾನೆಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಅವರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡಿದ್ದು ಪ್ರೊಸೀಜರಲ್ ಲ್ಯಾಪ್ಸಸ್, SIT ನಿಲ್ಲಬೇಕಂತ ಹೇಳಿ ನಾವು ಎಲ್ಲಿ ಕೊಟ್ಟಿದ್ದೀವಿ, ತನಿಖೆ ನಿಲ್ಲಬೇಕು ಅಂತೇಳಿ ಎಲ್ಲಿ ಅರ್ಜಿ ಹಾಕಿದ್ದೀವಿ, ಒಂದೇ ಒಂದು ಶಬ್ದ ತೋರಿಸ್ಲಿ ಅವರು. ಸುಮ್ಮನೆ ಏನೇನೋ ಒಂದು ಈ ಜನಗಳನ್ನು ದಾರಿ ತಪ್ಪಿಸ್ತಾನೆ ಬಂದರು. ಯಾರು ವಿರುದ್ಧ ಹೋರಾಟ ಮಾಡ್ತಾರೆ, ಯಾರು ಬಲಿಪಶುಗಳಾಗಿದ್ದಾರೆ ಅವರನ್ನೇ ಆರೋಪಿಗಳನ್ನಾಗಿ ಮಾಡ್ತಾ ಬಂದರು. ಈಗ ಸಾರಿನೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ, ಆದರೆ ಅವ್ರ ಕಡೆಯಿಂದ ಅದು ಆಗ್ತಾ ಇಲ್ಲ. ಹಿಂಗಾಗಿ ಹತಾಶರಾಗಿ ಇನ್ಯಾವುದೋ ಕಡೆ ಬಯಸೋದು, ಇನ್ನೇನೇನೋ ಹೇಳೋದು. ಹಿಂಗಾಗಿ ಇವೆಲ್ಲವೂ ನಾವು ನೋಡ್ತಾನೆ ಬಂದಿದ್ದೀವಿ. ಸಾಕಷ್ಟು ಏನು ಬೆನ್ನಿಗೆ ಚೂರಿ ಹಾಕಿದ್ದಾರೆ ಸುಮಾರು ಜನ, ಅದನ್ನು ಅವರು ಅನುಭವಿಸ್ತಾರೆ, ಅವ್ರ ಕರ್ಮ, ಅವ್ರ ಹಣೆ ಬರ. ನಾವು ಅವ್ರನ್ನ ಟೀಕೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಫೋಕಸ್ ಇವೆಲ್ಲ ಏನಂತ ಹೇಳಿದರೆ, ನಮ್ಮ ಕಾನ್ಸಂಟ್ರೇಷನ್ ಫೋಕಸ್ ಏನಿದೆ, ನಾವು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ನಮ್ಮ ಉದ್ದೇಶ ಇಷ್ಟೇ. ಇಷ್ಟೊಂದು ಅಪರಾಧಗಳು ಆ ಒಂದು ಕೊಲೆಗಡಕ ಕುಟುಂಬದಿಂದನೇ ನಡೆದಿದೆ. ಇಷ್ಟು ವರ್ಷಗಳಿಂದ, ದಶಕಗಳಿಂದ ನಮ್ಮ ಪವಿತ್ರ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನು ತಾವು ಮಾಡಿದಂತಹ ಕೊಲೆಗಳಿಗೆ, ಅತ್ಯಾಚಾರಗಳಿಗೆ ಗುರಾಣಿಯಾಗಿ ಬಳಸ್ಕೊಂಡು ಇಷ್ಟೊಂದು ದಬ್ಬಾಳಿಕೆಯನ್ನು ಮಾಡಿದಾರಲ್ಲ, ಅವರಿಗೆ ಶಿಕ್ಷೆ ಆಗಬೇಕು. ಮತ್ತು ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಅತ್ಯಾಚಾರ ಮತ್ತು ಈ ಲೈಂಗಿಕ ದೌರ್ಜನ್ಯ ನಡೀತಾ ಬಂದಿದೆ, ಅದು ನಿಲ್ಲಬೇಕು. India should become free from rape.
Free from sexual abusement, ಅದು ನಮ್ಮ ಗುರಿ. ಸೌಜನ್ಯ ಹೋರಾಟ ಅದಕ್ಕೊಂದು ಮಾದರಿ ಆಗಬೇಕು. ಹೀಗಾಗಿ ನಾವು ಎಲ್ಲರನ್ನೂ ಕನ್ವಿನ್ಸ್ ಮಾಡೋ ಅವಶ್ಯಕತೆ ಇಲ್ಲ. ನಾವೇನು ಯಾರಿಗೂ ಕೂಡ ನಮ್ಮನ್ನು ನಂಬಿ ಪ್ಲೀಸ್, ನಮ್ಮನ್ನು ನಂಬಿ ಪ್ಲೀಸ್ ಅಂತ ನಾವು ಹೇಳ್ತಾ ಇಲ್ಲ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಅದಕ್ಕೆ ನಾನು ಹೇಳಿದೆ, ಇದು ಇಲೆಕ್ಷನ್ ಅಲ್ಲ ಎಲ್ಲರನ್ನೂ ನಂಬಿಸೋದಕ್ಕೆ, ಎಲ್ಲರನ್ನೂ ಶಬಾಷ್, ಎಲ್ಲರ ಕಡೆ ಹತ್ರ ಶಬಾಷ್ಗಿರಿ ತಗೊಳಕ್ ನಾವು ಕೆಲಸ ಮಾಡ್ತಾ ಇಲ್ಲ. ಇಷ್ಟೊಂದು ಕೊಲೆ ಆಗಿದೆ, ಅನ್ಯಾಯ ಆಗಿದೆ, ಮೀಟರ್ ಬಡ್ಡಿ ದಂಧೆ, ಮಂಜುನಾಥ ಸ್ವಾಮಿ ಹೆಸರಿಟ್ಕೊಂಡು ಯಾವ ಕುಟುಂಬ ಮಂಜುನಾಥ ಸ್ವಾಮಿಯನ್ನೇ ನಂಬೋದಿಲ್ಲ, ಮಂಜುನಾಥ ಸ್ವಾಮಿಯ ಫೋಟೋವನ್ನು ಅವ್ರ ಮನೆಯಲ್ಲಿ ಹಾಕ್ಕೊಂಡಿಲ್ಲ, ಅಂಥದ್ರಲ್ಲಿ ಮಂಜುನಾಥ ಸ್ವಾಮಿಯ ಫೋಟೋವನ್ನು ತೋರಿಸಿ 60 ಲಕ್ಷ ಜನರಿಂದ ಪ್ರತಿ ವಾರ ಮೀಟರ್ ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದ್ದಾರೆ. 60 ಇಡೀ ಕರ್ನಾಟಕ ಇವತ್ತು ನರಕದಲ್ಲಿ ನರಳ್ತಾ ಇದೆ. ಅಂಥವರ ವಿರುದ್ಧ ಹೋರಾಟ ಇದೆ ನಮ್ಮದು. ಅತ್ಯಂತ ಈ ದೇಶ ಕಂಡಂತಹ ಅತಿ ದೊಡ್ಡ ಹೋರಾಟ, ಅತ್ಯಂತ ದುಷ್ಟ ಪ್ರಭಾವಿ ದುಷ್ಟಕೂಟದ ವಿರುದ್ಧ ಹೋರಾಟ. ಎಲ್ಲ ದುಷ್ಟಕೂಟ ಒಂದಾಗ್ಬಿಟ್ಟಿದೆ. ಹಿಂಗಾಗಿ ಏನೇನೋ ಆರೋಪಗಳನ್ನು ಮಾಡ್ತಾ ಇದ್ದಾರೆ, TV ಚಾನೆಲ್ಗಳನ್ನು ಬಳಸ್ಕೊಳ್ತಾ ಇದ್ದಾರೆ, ದುಡ್ಡು ಯಾರ್ಯಾರಿಗೋ ದುಡ್ಡು ಕೊಟ್ಟು ಏನೇನೋ ಮಾತಾಡ್ಸಕ್ಕೆ ಹಚ್ತಾ ಇದ್ದಾರೆ. ಇವೆಲ್ಲವುಗಳು ನಡೀತಾ ಇದೆ. ಯಾಕಂತ ಹೇಳಿದ್ರೆ ಅವರು ಹತಾಶರಾಗಿದ್ದಾರೆ, ಅವ್ರದ್ದೇನೂ ನಡೀತಾ ಇಲ್ಲ. ಕಳೆದ ಅನೇಕ ಹೋರಾಟಗಳಲ್ಲಿ, ವೇದವಲ್ಲಿ ಹೋರಾಟ ವಿರುದ್ಧ ಪ್ರಕರಣದ ಹೋರಾಟ, ಪದ್ಮಲತಾ ಹೋರಾಟದಲ್ಲಿ, ಸೌಜನ್ಯ ಹೋರಾಟದಲ್ಲಿ ಅಮಾಯಕರನ್ನ ಬಲಿಪಶು ಮಾಡಿದರು. ಈಗಲೂ ಕೂಡ ಅಮಾಯಕರನ್ನ ಬಲಿಪಶು ಮಾಡಿ ಸಮಾಜದ ಮುಂದೆ ವಿಲನ್ಗಳನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಆಗ್ತಾ ಇಲ್ಲ. ಹಿಂಗಾಗಿ ಹತಾಶರಾಗಿದ್ದಾರೆ. ಅವರು ನಂಬ್ಕೊಂಡಂತಹ ದುಡ್ಡು, ಹಣ ಬಲ, ತೋಳ್ಬಲ, ರಾಜಕೀಯ ಬಲ ಯಾವುದು ಕೂಡ ನಡೀತಾ ಇಲ್ಲ. ಬರೀ ಸೌಜನ್ಯ ಶಕ್ತಿ ಒಂದೇ ಮಾತ್ರ ನಡೀತಾ ಇದೆ. ಹಿಂಗಾಗಿ ಹತಾಶರಾಗಿ ಏನೇನೋ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ವಿಜಯದ ಹಾದಿಯಲ್ಲಿ ನಾವು ಸಾಕ್ತಾ ಇದ್ದೇವೆ. ಇದು ಮೇಲ್ನೋಟಕ್ಕೆ ನಿಮಗೆ ಏನೋ ಕಂಡು ಬರ್ಬೋದು, ಆದರೆ ಖಂಡಿತವಾಗಿ ವಿಜಯದ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ಕೂಡ ಒಟ್ಟಾಗಿರೋಣ, ಎಲ್ಲರೂ ಕೂಡ ನಿರಾಳವಾಗಿರಿ. ಈಗ ನಮ್ಮ ಕಡೆ ಅಂತಾರೆ ಏನೇನಾದರೂ ಮಾತಾಡಿ, ಸುಮಾರು ಜನ ಹೇಳ್ತಾರೆ ನೀವು ಮಾತಾಡಿ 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 ಅಂತೇಳಿ. ಮಾತಾಡಿದರೆ ಇನ್ನೇನೇನೋ ಮಾತಾಡಿಸಿ ಅಟೆನ್ಷನ್ ಡೈವರ್ಟ್ ಮಾಡೋದು. ಹೀಗಾಗಿ ಒಂದು 10-15 ದಿನದವರೆಗೆ ನಾವೆಲ್ಲರೂ ಕೂಡ, ನಾವು ಮುಂಚೂಣಿಯಲ್ಲಿದ್ದಂಥವರೆಲ್ಲರೂ ಕೂಡ ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದೆ ಅನ್ನುವಂಥ ನಂಬಿಕೆ ಇದೆ. ಹೀಗಾಗಿ ಯಾರೇನೋ ಟೀಕೆ ಮಾಡಿದ್ರು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಟೀಕೆ ಮಾಡೋರು ಅವ್ರ ಹಣೆ ಬರ, ಅವರ ಕರ್ಮ ಅವರು ಅನುಭವಿಸ್ತಾರೆ. ನಾವು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದು ಬೇಡ. ಎಲ್ರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.